ಮುಕ್ತ ಭ್ರಷ್ಟಾಲಯ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಜಾರಿಯಲ್ಲಿದೆಯಾ ವಿಶೇಷ ಕಾನೂನು? ವಿಸಿ ರಿಜಿಸ್ಟ್ರಾರ್ ಭೇಟಿಯಾಗಬೇಕು ಅಂದ್ರೆ ಮೊಬೈಲ್ ಹೊರಗಿಟ್ಟು ಹೋಗಬೇಕು.
ನನ್ನ ಮೊಬೈಲನ್ನ ಹೊರಗಡೆ ಇಟ್ಟು ಹೋಗಿ ಅಂತ ಹೇಳಿದ್ರು.
ಅಕ್ರಮ ಬಯಲಾಗುತ್ತೆ ಅನ್ನೋ ಭಯದಿಂದ ಈ ರೀತಿ ಮಾಡ್ತಿದ್ದಾರಾ? ಆರ್ಟಿಐ ಕಾರ್ಯಕರ್ತ ಸತ್ಯನಾರಾಯಣ್ ಅವರಿಂದ ಗಂಭೀರ ಆರೋಪ.
ಇಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ.
ಕೆಎಸ್ಒಯುನಲ್ಲಿ ಹೊರಗುತ್ತಿಗೆ ನೌಕರರ ನೇಮಕದಲ್ಲಿ ನಡೆದಿದೆಯಾ ಭ್ರಷ್ಟಾಚಾರ? ಕುಲಪತಿ ಕುಲಸಚಿವರ ವಿರುದ್ಧ ಕೇಳಿ ಬರುತ್ತಿದೆ ಗಂಭೀರ ಆರೋಪ.
ಇಷ್ಟು ಹಣ ಕೇಳ್ತಾರೆ ಅಂತ ಹೇಳಿ ನನಗೆ ಬಹಳ ಆಶ್ಚರ್ಯ ಕೂಡ ಆಯಿತು.
ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಕದ್ದು ಮುಚ್ಚಿ ವ್ಯವಹಾರ ಮಾಡ್ತಿದ್ದಾರಾ ಮಧ್ಯವರ್ತಿಗಳು? ಇಂಡಿಯನ್ ಟಿವಿಗೆ ಪ್ರತಿಕ್ರಿಯೆ ನೀಡಲು ಕುಲಪತಿ ಕುಲಸಚಿವರ ನಕಾರ.